ಸರ್ಸು, ಪಾಪು ಹೆಸರು ಕೇಳಲ್ವಾ? Devil.
Challenging star Darshan ನೇರ ನೇರ ನಡವಳಿಕೆಗೆ ಹೆಸರಾದವರು. ನೇರವಂತಿಕೆಯ ಜೊತೆಗೆ ಹೃದಯವಂತಿಕೆ ಕೂಡ ಇವರ ವ್ಯಕ್ತಿತ್ವದ ಟ್ರೇಡ್ ಮಾರ್ಕ್. ತಾನು ಬೆಳೆಯುತ್ತಲೇ ಇತರರನ್ನು ಬೆಳೆಸಬೇಕೆಂಬ ಮನಸ್ಸು ಇವರದ್ದು. ಇನ್ನು ದರ್ಶನ್ ಅವರ ಚಿತ್ರಗಳು ಬಂದ್ರೆ ಸಾಕು, ಅಭಿಮಾನಿಗಳ ಪಾಲಿಗೆ ಅದು ಹಬ್ಬವೇ ಸರಿ. ಅದರಲ್ಲೂ ದರ್ಶನ್ ಹುಟ್ಟಿದ ಹಬ್ಬ ಬಂದ್ರೆ ಸಾಲು ಸಾಲು ಅಭಿಮಾನಿಗಳ ಸಂಭ್ರಮ ಮುಟ್ಟಿರುತ್ತೆ. ಇದಕ್ಕೆ ಎಲ್ಲರೂ ತಿಂಗಳಿಗೆ ಮುಂಚಿತವಾಗಿಯೇ ರೆಡಿಯಾಗ್ತಾ ಅದನ್ನೊಂದು ಉತ್ಸವದಂತೆಯೇ ನಡೆಸುವ ಪರಿಪಾಠ ನಡೆದುಕೊಂಡು ಬಂದಿದೆ. ಆದರೆ ಈ ವರ್ಷ ಆ ಸಂಭ್ರಮ ಮತ್ತು ಉತ್ಸವಕ್ಕೆ ಬ್ರೇಕ್ ಬಿದ್ದಿದೆ. ಮನೆಯ ಎದುರು ಪ್ರತಿ ವರ್ಷ ಕಂಡುಬರುವ ಜನ ಜಂಗುಳಿಯ ವಾತಾವರಣ ಈ ಬಾರಿ ಕಾಣಿಸೋದಿಲ್ಲ. ಸಾಕ್ಷಾತ್ ದರ್ಶನ್ ಅವರೇ ತಮ್ಮ ಅಭಿಮಾನಿಗಳಲ್ಲಿ ಈ ವರ್ಷ birthday ಬೇಡ ಎಂದು ಹೇಳಿದ್ದಾರೆ. ಮನೆ ಬಳಿ ಬರಬೇಡಿ, ನಾನು ಸಿಗೋದಿಲ್ಲ, ಇದೊಂದು ವರ್ಷ ನನ್ನ ಕ್ಷಮಿಸಿಬಿಡಿ ಎಂದು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಹಾಗಂತ ಅಭಿಮಾನಿಗಳು ತೀರಾ ನಿರಾಸೆಯಾಗುವಂತೆ ಇಲ್ಲ. ಯಾಕಂದ್ರೆ ತಮ್ಮ ಹುಟ್ಟುಹಬ್ಬಕ್ಕೆ ತಮ್ಮ ಮುಂದಿನ ಚಿತ್ರಗಳ ಕುರಿತು ಮಾಹಿತಿಯನ್ನ ನೀಡುವ ಟೀಸರ್, ಟ್ರೈಲರ್ ಬಿಡುಗಡೆ ಮಾಡೋದ್ರ ಮೂಲಕ ತಮ್ಮ ಅಭಿಮಾನಿಗಳಿಗೆ ಅಚ್ಚರಿದಾಯಕ ಗಿಫ್ಟ್ಗಳನ್ನ ಕೊಡುವ ಪರಿಪಾಠವನ್ನ ದರ್ಶನ್ ಬೆಳೆಸಿಕೊಂಡು ಬಂದಿದ್ದಾರೆ. ಇದಕ್ಕೆ ಇನ್ನೊಂದು ಸಾಕ್ಷಿ ಎನ್ನುವಂತೆ ದರ್ಶನ್ ಅವರ ಜನ್ಮದಿನದ ಪ್ರಯುಕ್ತ ಇವರ ಬಹು ನಿರೀಕ್ಷಿತ Devil ಚಿತ್ರದ ಹೊಸ ಟೀಸರ್ ಬಿಡುಗಡೆಯಾಗಲಿದೆ. ಸದ್ಯ ದರ್ಶನ್ ಅವರ ಈ ಒಂದು ಸುದ್ದಿಯನ್ನ ಕೇಳಿ ಅಭಿಮಾನಿಗಳು ಸಖತ್ ಖುಷಿಯಾಗಿದ್ದಾರೆ. Devil ಚಿತ್ರದ ಟೀಸರ್ ನೋಡಲು ಕಾತರದಿಂದ ಕಾಯ್ತಿದ್ದಾರೆ. ಕಳೆದ ಬಾರಿ ಬಿಡುಗಡೆ ಮಾಡಲಾದ ಟೀಸರ್ಗಿಂತ ಈ ಬಾರಿ ಬರಲಿರುವ ಟೀಸರ್ ಎಲ್ಲರನ್ನ ಹುಚ್ಚಿಡಿಸುತ್ತೆ ಎನ್ನುವ ನಿರೀಕ್ಷೆಯ ಮಾತುಗಳನ್ನ ಕೆಲವರು ಹೇಳ್ತಿದ್ದಾರೆ. ಅಂದಹಾಗೆ Devil ಚಿತ್ರದ ಚಿತ್ರೀಕರಣಕ್ಕೆ ದರ್ಶನ್ ತಮ್ಮ ಹುಟ್ಟುಹಬ್ಬ ಮುಗಿಸಿಕೊಂಡು 20ನೇ ತಾರೀಕಿನ ನಂತರ ಮರು ಚಾಲನೆ ನೀಡಲಿದ್ದಾರೆ ಎನ್ನುವ ಮಾತು ಗಾಂಧಿನಗರದಲ್ಲಿ ಕೇಳಿ ಬರ್ತಿದೆ. ಈಗಾಗಲೇ ಈ ಕುರಿತು ಚಿತ್ರತಂಡದ ಜೊತೆ ದರ್ಶನ್ ಚರ್ಚೆಯನ್ನ ಕೂಡ ಮಾಡಿದ್ದಾರೆ ಎನ್ನುವ ಸುದ್ದಿ ಕೂಡ ಇದೆ. ಫೆಬ್ರವರಿ 16ರಂದು ದರ್ಶನ್ birthday ಪ್ರಯುಕ್ತ ಈ ಕುರಿತು ಚಿತ್ರದ ಟೀಸರ್ ಜೊತೆ ಅಧಿಕೃತ ಮಾಹಿತಿ ಘೋಷಣೆಯಾಗುವ ಸಾಧ್ಯತೆ ಇದೆ. ಸದ್ಯ ಕುಂಟು ನೆಪವನ್ನ ಹೇಳ್ತಿರುವ ದರ್ಶನ್ ನಿಜಕ್ಕೂ ತಮ್ಮ Devil ಚಿತ್ರದ ಚಿತ್ರೀಕರಣವನ್ನ ಯಾವಾಗ ಶುರು ಮಾಡ್ತಾರೆ ಎನ್ನುವುದಕ್ಕೆ ಉತ್ತರ ಸಿಗುವ ನಿರೀಕ್ಷೆ ಇದೆ. ಇನ್ನುಳಿದಂತೆ ಪತ್ರಿಕೋದ್ಯಮದಲ್ಲಿ ಪದವಿ ಪಡೆದಿರುವ ಮಾಡೆಲ್ ಹಾಗೂ ಉತ್ತಮ ಭರತನಾಟ್ಯ ಕಲಾವಿದೆಯಾಗಿ ಕೂಡ ಹೆಸರು ಮಾಡಿರುವ ಮಂಗಳೂರು ಚೆಲುವೆ ರಚನಾ ರೈ ಚಿತ್ರದಲ್ಲಿ ನಾಯಕಿಯ ಪಾತ್ರವನ್ನ ನಿರ್ವಹಿಸ್ತಾ ಇದ್ದಾರೆ. ಅಜನೀಶ್ ಲೋಕನಾಥ್ ಸಂಗೀತ, ಸುಧಾಕರ್ ಜೆ ರಾಜ್ ಛಾಯಾಗ್ರಹಣ Devil ಚಿತ್ರಕ್ಕಿದೆ. ಬಾಲಿವುಡ್ ನಟ ಮಹೇಶ್ ಮಂಜ್ರೇಕರ್ ಕೂಡ ಚಿತ್ರದಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸುತ್ತಿದ್ದಾರೆ. ಒಟ್ನಲ್ಲಿ ಸದ್ಯ ದರ್ಶನ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ Devil ಚಿತ್ರದ ಟೀಸರ್ ಬಿಡುಗಡೆಯಾಗಲಿದೆ. ಅವತ್ತು ಬಿಡುಗಡೆಯಾಗಲಿರುವ ಟೀಸರ್ ಚಿತ್ರದ ಮೇಲಿನ ನಿರೀಕ್ಷೆಗಳನ್ನ ದುಪ್ಪಟ್ಟಾಗಿಸೋದ್ರಲ್ಲಿ ಅನುಮಾನ ಇಲ್ಲ.